Hi friends, Amayaka Mani S M YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನೋಡ್ರಿ, ನಮ್ಮ ಚಳ್ಳಕೆರೆಯಲ್ಲಿ ಶ್ರೀರಾಮ್ ಅರ್ಗ್ ಅಗ್ರೋ ಮಿಷಿನರೀಸ್ ಅಂತಂದು ಒಂದು ಏನು ಅಗ್ರಿಕಲ್ಚರ್ ಬಗ್ಗೆ ಎಲ್ಲ ಯಾವುದೇ ಮಿಷಿನ್ ಆಗಲಿ, ಯಾವುದೇ ಒಂದು ಐಟಮ್ ಆಗಲಿ, ಅವು ಇರೋಂಥದ್ದೊಂದು ಅಂಗಡಿ ಇದೆ. ಬರ್ರಿ, ಏನೇನು ಸಿಗುತ್ತೆ ಏನು ಎತ್ತ ಎಲ್ಲ ಹೇಳ್ತಾ ಹೋಗ್ತೀನಿ ನೋಡ್ರಂತೆ. ಸರ್ ನಮಸ್ತೆ. ನೋಡಿ ಫ್ರೆಂಡ್ಸ್, ಈಗ ಏನು ಸರ್ ಇದು ಎಲ್ಲ ಏನೋ ತಿರುಗ್ತಾ ಇದ್ರಲ್ಲ, ಏನಿರ್ಬೋದು ಸರ್, ಯಾವ ಮಿಷಿನ್ ಸರ್ ಇದು?
ಸರ್ ಇದು ಚಾಪ್ ಕಟ್ರಿ, ಇದು
ಹಾಂ
ಚಾಪ್ ಚಾಪ್ ಕಟ್ರಿ ಸರ್, ಮೇವು ಕಟ್ ಮಾಡೋದು ಇದು ಮಿಷಿನ್ ಬಂದು.
ಹಾಂ ಓಕೆ. ಮತ್ತು ಇದರಿಂದ ಏನು ಪ್ರಯೋಜನ ಏನು ಎತ್ತ ಒಂದು ಸ್ವಲ್ಪ ಫುಲ್ ಡೀಟೇಲ್ಸ್ ಹೇಳ್ತೀರಾ ಸರ್? ಇದು ಯಾವ ರೀತಿ ವರ್ಕ್ ಆಗುತ್ತೆ ಮತ್ತು ಹಾಗೆ ಎಷ್ಟು ಬೀಳ್ಬೋದು ಅಮೌಂಟು?
ಸರ್ ಇದು ಚಾಪ್ ಕಟ್ರು ನಿಮಗೆ ಮೇವು ಕಟ್ ಮಾಡೋದಕ್ಕೆಲ್ಲ ಹಸೆ ಮೇವು ಒಣ ಮೇವಿಗೆಲ್ಲ ಇದು ಯೂಸ್ ಆಗುತ್ತೆ.
ಓಕೆ.
ನಿಮಗೆ ಹಸೆ ಮೇವು ಒಣ ಮೇವಿಗೆ ಯೂಸ್ ಆಗುತ್ತೆ. ನಿಮಗೆ ಅದರಲ್ಲೂ ನೀವು ಜಾಸ್ತಿ ಹಸುಗಳು ಮೇಂಟೈನ್ ಮಾಡಬೇಕಾದ್ರೆ ಮೇವು ಕಟ್ ಮಾಡೋದು, ಮೇವು ವೇಸ್ಟ್ ಆಗೋದೇ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ
ಇದರಲ್ಲಿ ಏನಾಗುತ್ತೆ ಅಂದರೆ ಸಣ್ಣದಾಗಿ ಒನ್ ಇಂಚಿಗೆ ಕಟ್ ಆಗುತ್ತೆ. ಆದ್ದರಿಂದ ನಿಮಗೆ ವೇಸ್ಟ್ ಆಗೋದು ಭಾಳ ಉಳಿಯುತ್ತೆ.
ಹ್ಞೂ ಹ್ಞೂ
ವೇಸ್ಟ್ ಆದರೂ ಸಮೇತ ನೀವು ಅದನ್ನೇ ಹೊಲಕ್ಕೆ ಏನಾದರೂ ಹಾಕೋಬಿಟ್ರೆ ಅದೇ ಗೊಬ್ಬರ ಆಗೋಗುತ್ತೆ, ಆ ಥರ ಆಗುತ್ತೆ ನಿಮಗೆ.
ಓಕೆ ಸರ್.
ಇವಾಗ ಒಣ ಒಣ ಮೇವೆಲ್ಲ ಹೆಂಗೆ ಮಾಡುತ್ತೆ ಅಂದರೆ ಹಸು ಅರ್ಧಂಬರ್ಧ ತಿನ್ನುತ್ತೆ, ಆ ದಪ್ಪ ಇರೋದು ಹಂಗೆ ಬಿಟ್ಬಿಡುತ್ತೆ.
ಹ್ಞೂ
ಆ ಬಿಟ್ಟಾಗ ಏನಾಗುತ್ತೆ ಅಂದರೆ ಅದನ್ನು ರೈತರು ಸುಟ್ಟಾಕ್ತಾ ಇರ್ತಾರೆ.
ಓಕೆ.
ಅದನ್ನೆಲ್ಲ ಸುಟ್ಟಾಕೋದ್ರಿಂದ ಸುಮ್ಮನೆ ಪೊಲ್ಯೂಷನ್ ಎಲ್ಲ ಹಾಳಾಗ್ತಾ ಇರುತ್ತೆ. ಆಮೇಲೆ ಅದು ಅದು ಅದಕ್ಕಿಂತ ನಿಮಗೆ ಮೇನ್ ಅಂದರೆ ಇದರಲ್ಲಿ ಕಟ್ ಮಾಡ್ದಾದ್ರಿಂದ ಒನ್ ಇಂಚ್ ಆಗುತ್ತೆ.
ಹ್ಞೂ
ಒನ್ ಇಂಚ್ ಆಗೋದ್ರಿಂದ ನಿಮಗೆ ಹಸುಗಳು ಈಸಿಯಾಗಿ ತಿಂತವೆ.
ಹ್ಞೂ
ವೇಸ್ಟ್ ಆದರೂ ಸಮೇತ ನಿಮಗೆ ಅದನ್ನು ನೀವು ಹೊಲಕ್ಕೆ ಹಾಕೋಬಿಟ್ರೆ ಗೊಬ್ಬರ ಆಗುತ್ತೆ. ಆ ಥರ ಎಲ್ಲ ಯೂಸ್ ಆಗುತ್ತೆ
ಸರ್. ಇದು ಯಾವ ಕಂಪ್ನಿ?
ಸರ್. ಇದು ನೋಡಿ ಇಲ್ಲೇ ಇದೆ ಕಿಸಾನ್ ಶಕ್ತಿ ಅಂತ ಹೇಳ್ಬಿಟ್ಟು ಸರ್ ಇದು ಕಂಪ್ನಿ.
ಹ್ಞೂ ಹಾಂ ಓಕೆ.
ಇದರಲ್ಲಿ ಮಾಡಲ್ಸು ಭಾಳ ಬರ್ತವೆ, ಒಂದು four time four type models ಬರ್ತವೆ ಸರ್ ಇದರಲ್ಲಿ.
ಎಷ್ಟು ಮಾಡಲ್ ಬರ್ಬೋದು sir? ಹಾಂ ಓಕೆ.
ಇದರಲ್ಲಿ ಇದು ಮೂರನೇ ಮಾಡಲ್, ಇದು ಮೂರನೇ ಮಾಡಲ್ಲು.
ಹಾಂ, ಮೂರನೇ ಮಾಡಲ್ ಇದ್ರಿ.
ಇದು ಬಂದು ಮೂರು ಎಚ್ ಪಿ ಮೋಟ್ರ್ ಬರುತ್ತೆ ನಿಮಗೆ.
ಹಾಂ ಹಾಂ
ಮೂರು ಎಚ್ ಪಿ ಮೋಟ್ರ್ ಬರುತ್ತೆ. ಆರ್ ಪಿ ಎಮ್ ನಿಮಗಿಲ್ಲ ಇದೆ, R P M two thousand eight hundred R P M ಇರುತ್ತೆ. ಮೋಟ್ರ್ ಸ್ಪೀಡ್ ಬಂದು ಪರ್ ಅವರ್ ನಿಮಗೆ ಹದಿನೇಳು ಟನ್ವರೆಗೂ ಕಟ್ ಮಾಡ್ಕೋಬೋದು ಪರ್ ಅವರ್.
ಓಕೆ ಓಕೆ ಹಾಂ ಓಕೆ. ಹಾಂ ಹಾಂ ಹಾಂ
ಇದ್ರ ಮಾಡಲ್ ವೈಸ್ ಬರುತ್ತೆ ಸರ್ ಇದು.
ಹಾಂ
ನಿಮಗೆ ನಮ್ಮ ಹತ್ರ ಬರೀ ಐದು ಹಸು ಇದ್ದಾವೆ ಅಂತಂದರೆ ನಿಮಗೆ ಐದು ಹಸುವಿಗೆ ಸಣ್ಣ ಮಾಡಲ್ ತೊಗೋಬೋದು, ಬೇಸಿಕ್ ಮಾಡಲ್ ತೊಗೊಂಡ್ರು ಸಾಕು ನೀವು.
ಹಾಂ
ಆ ಥರ ಮಾಡಲ್ ವೈಸ್ ಇರುತ್ತೆ.
ಓಕೆ.
ಸ್ಟ್ಯಾಂಡ್ ಮಾತ್ರ ಸ್ಟ್ಯಾಂಡ್ ಮಾತ್ರ ಚೇಂಜ್ ಆಗುತ್ತೆ ಸರ್ ನಿಮ್ಮ ಮಾಡಲ್ ವೈಸು.
ಎಷ್ಟು ಮಾಡಲ್ ಇರ್ಬೋದು ಇದು?
ಮೋಟ್ರ್ ಮಾತ್ರ ಮೂರು ಎಚ್ ಪಿ ಕಂಪಲ್ಸರಿ ಮೋಟ್ರ್ ಇರುತ್ತೆ.
ಓಕೆ
ಬಟ್ ಸ್ಟ್ಯಾಂಡ್ ಸ್ಟ್ಯಾಂಡ್ ಮಾತ್ರ ಡಿಫ್ರೆಂಟ್ ಆಗುತ್ತೆ ಅಷ್ಟೇ.
ಓಕೆ ಓಕೆ.
ಆ ಸ್ಟ್ಯಾಂಡಿಂದ ಅದು ಸ್ಪೀಡು, ರೊಟೇಟಿಂಗ್ ಸ್ಪೀಡು ಸ್ವಲ್ಪ ಕಮ್ಮಿ ಇರುತ್ತೆ ಬೇಸಿಕ್ ಮಾಡಲಿಗೆ, ಇದು ಜಾಸ್ತಿ ಇರುತ್ತೆ ಅಷ್ಟೇ, ಇನ್ನೇನು ಡಿಫ್ರೆಂಟ್ ಇರಲ್ಲ ಸರ್.
ಹ್ಞೂ ಹ್ಞೂ ಇದರಲ್ಲಿ ಎಷ್ಟು ಮೂ ನಾಲ್ಕು ಮಾಡಲ್ ಬರ್ತಾವ?
ಹಾಂ, ನಾಲ್ಕು ಮಾಡಲ್ ಇರುತ್ತೆ ಸರ್.
ಹಾಂ, ಯಾವ್ಯಾವವು?
ಇದರಲ್ಲಿ ಲಿಟ್ಲ್ ಚಾಂಪಿಯನ್ ಅಂತ ಬರುತ್ತೆ, ಆಮೇಲೆ ಚಾಂಪಿಯನ್ ಬರುತ್ತೆ, ಚಾಂಪಿಯನ್ ಪ್ರೋ ಬರುತ್ತೆ, ವಿತೌಟ್ ಗೇರ್ ಬರುತ್ತೆ, ವಿತ್ ಗೇರ್.
ಹಾಂ ಹಾಂ ಹಾಂ
ಇವಾಗ ನೋಡ್ರಿ, ಇದು ವಿತ್ ಗೇರ್ ನಿಮಗೆ ಬರೋದು.
ಹಾಂ ಅದೇ.
ಇದು ವಿತ್ ಗೇರ್ ಬರೋದ್ರಿಂದ ನೀವು ಈ ಕಡೆ ಬನ್ನಿ, ವಿತ್ ಗೇರಿಂದ ಇದೇನಾಗುತ್ತೆ ಅಂದರೆ ಇಲ್ಲಿದೆ ಲಾಂಗ್ ಅಂತ ಇದೆ.
ಹಾಂ ಹಾಂ
ಮೇವು ಭಾಳ ಚಿಕ್ಕದಾಗಿ ಕಟ್ ಆಗ್ತಾ ಇದೆ ಅಂದರೆ ಜಸ್ಟ್ ಲಾಂಗಿಗೆ ಹಾಕ್ಬಿಟ್ರೆ ಇದು ಲಾಂಗಾಗಿ ಕಟ್ ಆಗುತ್ತೆ.
ಹ್ಞೂ ಓಕೆ
ಶಾರ್ಟಿಗೆ ಹಾಕಿದ್ರೆ ಚಿಕ್ಕದಾಗಿ ಕಟ್ ಆಗುತ್ತೆ.
ಓಕೆ ಓಕೆ
ಲಾಂಗು ಶಾರ್ಟ್ ಇರುತ್ತೆ. ಇದು ವಿತ್ ಗೇರ್ ಸರ್ ಇದು.
ಹಾಂ
ಇದರಲ್ಲಿ ವಿತೌಟ್ ಗೇರ್, ಬರೀ ಗೇರ್ ಇರಲ್ಲ, ಓನ್ಲಿ ಮೇವು ಕಟ್ ಮಾಡ್ತಾ ಇರುತ್ತೆ. ಆ ಥರನೂ ಇರುತ್ತೆ. ಅದೊಂದು ಮಾಡಲು ವಿತ್ ಗೇರ್ ಮಾಡಲು ಆ ಥರ ಇರುತ್ತೆ ಸರ್ ನಿಮಗೆ.
ಹ್ಞೂ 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 ಹ್ಞೂ
ಇರುತ್ತೆ ಸರ್ ನಿಮಗೆ ಎಲ್ಲಿ ಬೇಕಿದ್ರೆ ಈಸಿಯಾಗಿ. ಇವಾಗ ನಾನು ಒಬ್ಬನೇ ಇದ್ದೀನಿ, ಇವಾಗ ಅಂಗಡಿಯಲ್ಲಿ ನಾನು ಒಬ್ಬನೇ ಇದ್ದೀನಿ ಅಂದಾಗ ಇದನ್ನ ಎತ್ತಿಡೋದು ಭಾಳ ಈಸಿ.
ಹ್ಞೂ ಹಾಂ
ಹಿಂಗೆ ಜಸ್ಟ್ ಹಿಂಗೆ ಎತ್ತಿಟ್ಬಿಟ್ಟು ಹಿಂಗೆ ಎತ್ತಿ ತಳ್ಳಿಬಿಡ್ಬೋದು.
ಹಾಂ ಓಕೆ.
ಆ ಥರ ನಿಮಗೆ ಮೂಮೆಂಟ್ ಇರುತ್ತೆ.
ಅಂದರೆ ಎಲ್ಲಿಗೆ ಹೋದ್ರೂ ಒಬ್ಬರೇ ಹ್ಯಾಂಡ್ಲ್ ಮಾಡ್ಕೊಂಬೋದು.
ಒಬ್ಬರೇ ಹ್ಯಾಂಡ್ಲ್ ಮಾಡ್ಕೋಬೋದು, ಒಬ್ಬರೇ ಹ್ಯಾಂಡ್ಲ್ ಮಾಡ್ಬೋದು. ಇವಾಗ ನಾನು ಅಲ್ಲಿಂದ ಅಲ್ಲಿ ತಗೊಂಡೋಗ್ಬೇಕು, ಈಸಿಯಾಗಿ ಒಬ್ಬರೇ ಹಿಂಗೆ ದಬ್ಕೊಂಡೋದ್ರೆ ಈಸಿಯಾಗಿ ಹ್ಯಾಂಡ್ಲ್ ಮಾಡ್ಬೋದು.
ಹಾಂ ಓಕೆ. ಹ್ಞೂ ಹ್ಞೂ
ನಮಗೇನು ಐದಾರು ಜನ ಬೇಕು ಅನ್ನೋದೇನು ನೆಸೆಸಿಟಿ ಇರಲ್ಲ, ಒಬ್ಬರೇ ಹ್ಯಾಂಡ್ಲ್ ಮಾಡ್ಬೋದು ಸರ್.
ಹಾಂ
ಅದೊಂದು ಒಳ್ಳೆ.
ಇದನ್ನು ಸ್ವಲ್ಪ ಇವಾಗ ಏನಾದರೂ ಕಟ್ ಮಾಡಿ ತೋರಿಸ್ತೀರಿ ಸರ್, ಯಾವ ರೀತಿ ಕಟ್ಟಾಗುತ್ತೆ ಏನು ಎತ್ತ ಅಂತಂದು?
ಹಾಂ ಸರ್, ಇವಾಗ ಸದ್ಯಕ್ಕೆ ಮೇವಿಲ್ಲ ನಮ್ಮ ಹತ್ರ, ಈ ಅಡಿಕೆ ಗೆರಿ ಇದೆ, ಅದರಲ್ಲಿ ಕಟ್ ಮಾಡಿ ನಾನು ತೋರಿಸ್ತೀನಿ, ಇವಾಗ demo ಕೊಡ್ತೀನಿ.
ಹಾಂ ಹಾಂ ಓಕೆ sir, ಓಕೆ ಓಕೆ ಸರ್. ಏನು ಸರ್ ಇಷ್ಟಕ್ಕೊಂದು ದೊಡ್ಡದು ತೆಂಗಿನ ಗರಿ ತಂದ್ರೆ ಕಟ್ಟಾಗುತ್ತೆ ಏನು ಸರ್ ಇದು?
ಹಾಂ ಹಾಂ ಕಟ್ಟಾಗುತ್ತೆ ಸರ್, ಇದು ಭಾಳ ಈಸಿಯಾಗಿ ಕಟ್ಟಾಗುತ್ತೆ.
ಹೌದಾ?
ಇದು ಆನ್ ಮಾಡಿ ತೋರಿಸ್ತೀನಿ ನಾನು ಇವಾಗ.
ಹಾಂ ನೋಡಿ. ಓಕೆ ಸರ್, ಆನ್ ಮಾಡಿರಿ ಸರ್. ನೋಡಿ ಫ್ರೆಂಡ್ಸ್, ನೋಡಿ ಯಾವ ರೀತಿ ಕಟ್ಟಾಗ್ಬಿಡುತ್ತೆ. ಕೇವಲ ಕೆಲವೇ ಕ್ಷಣಗಳಲ್ಲಿ, ಕೆಲವೇ ಸೆಕೆಂಡ್ಗಳಲ್ಲಿ ಎಷ್ಟಕ್ಕೊಂದು ಇರೋಂಥ ಆ ತೆಂಗಿನ ಗರಿನೇ ತಿರ್ಗಾ ಆಮೇಲೆ ನೋಡಿ.
ನೋಡಿ, ಇದು ಬಂದು ನಿಮಗೆ ಒಂದು ಸ್ಟೆಪ್ ಒನ್ ಇಂಚಲ್ಲಿ ಕಟ್ಟಾಗುತ್ತೆ.
ಹಾಂ
ಇದು ಬಂದು ಲಾಂಗ್ ಇಟ್ಟಿದ್ದೀವಿ ನಾವು, ಇಲ್ಲಿ ಲಾಂಗ್ ಇದೆ.
ಹಾಂ ಓಕೆ. ಹಾಂ
ಲಾಂಗ್ ಇರೋದ್ರಲ್ಲಿ ಒಂದು ಇಂಚ್ ಕಟ್ಟಾಗಿದೆ. ನೀವು ಮತ್ತೆ ಇದರಲ್ಲಿ ಶಾರ್ಟ್ ಇಟ್ಟಿದ್ದೀರಾ ಅಂದರೆ, ಗೇರ್ ಚೇಂಜ್ ಮಾಡಿದ್ದೀರಾ ಅಂದರೆ ನಿಮಗೆ ಇನ್ನೂ ಇದಕ್ಕಿಂತ ಚಿಕ್ಕದಾಗಿ ಕಟ್ಟಾಗುತ್ತೆ.
ಹಾಂ ಹಾಂ Okay sir.
ನೀವು ಇಲ್ಲಿ ನೋಡ್ಬೋದು, ಈ ದಪ್ಪ ಈ ದಪ್ಪ ಇದ್ರೂ ಕಟ್ಟಾಗುತ್ತೆ ನಿಮಗೆ.
ಏನು ಸರ್ ಇದು ಬರೀ ಕ್ಷಣಗ ಕ್ಷಣ ಮಾತ್ರದಲ್ಲಿ? ಸೂಪರ್ ಸರ್, ಚೆನ್ನಾಗಿದೆ ಸರ್. ಹಂಗಾದ್ರೆ ಸರ್ ಇದು ಮತ್ತೆ ಏನೋ ವ್ಯಾರಂಟಿ ಗ್ಯಾರಂಟಿ?
ಸರ್ ಇದಕ್ಕೆ ಸಿಕ್ಸ್ ಮಂತ್ ವಾರಂಟಿ ಇರುತ್ತೆ, ಓನ್ಲಿ ಫಾರ್ ಮೋಟ್ರ್ ಇರುತ್ತೆ.
ಹಾಂ ಹಾಂ
ಮೋಟ್ರಿಗೆ ಮಾತ್ರ ಸಿಕ್ಸ್ ಮಂತ್ ವಾರಂಟಿ ಇರುತ್ತೆ. ಅದರಲ್ಲೂ ಕಾಪರ್ ವೈಂಡಿಂಗ್ ಇರುತ್ತೆ ಮೋಟ್ರ್ ಬಂದು.
ಓಕೆ. ಹಾಂ ಹಾಂ
ಅಷ್ಟು ಈಸಿಯಾಗಿ ನಿಮಗೆ ಪ್ರಾಬ್ಲಮ್ ಬರೋದಿಲ್ಲ.
ಹಾಂ
ಭಾಳ ಜನ ತಗೊಂಡೋಗಿ ಯೂಸ್ ಮಾಡ್ತಾರಲ್ಲ, ಇದುವರೆಗೂ ಏನು ಪ್ರಾಬ್ಲಮ್ ಇಲ್ಲ.
ಹಾಂ ಹಾಂ ಎಷ್ಟು ಮೋಟ್ರು ಎಲ್ಲ ಸರ್ ಇದು? ಎಷ್ಟು?
ಮೂರು ಎಚ್ ಪಿ ಮೋಟ್ರು, ಮೂರು ಎಚ್ ಪಿ
ಓಕೆ. ಮತ್ತು ಹಾಗೆ ಇದು ಎಲ್ಲ ಎಲ್ಲಿಂದ ತರಿಸ್ತೀರ ಸರ್ ನೀವು?
ಸರ್. ಇದೆಲ್ಲ ನಾವು ಮತ್ತು ಮಹಾರಾಷ್ಟ್ರದಿಂದ ಕಂಪ್ನಿಯಿಂದ ತರಿಸ್ತೀವಿ ನಾವು.
ಹಾಂ
ನಮ್ಮಲ್ಲಿ ಇವಾಗ ಮೂವೇಬಲ್ ಅಂತಂದರೆ ಚಾಪ್ ಕಟ್ರು ಜಾಸ್ತಿ ಮೂವೇಬಲ್ ಇದೆ ಸರ್.
ಓಕೆ ಓಕೆ.
ಇವತ್ತೊಂದಿದೆ, ಇದು ಡೆಲಿವರಿ ಇದೆ ಇವತ್ತು, ಮತ್ತು ನಾಳೆ ಒಂದಿದೆ, ಕಂಟಿನ್ಯೂ ಇದ್ದಾವೆ ಸರ್, ಆಲ್ರೆಡಿ ಇದ್ದಾವೆ.
ಹಾಂ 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 Okay sir.
ಸರ್, ನಮ್ಮ ಚಾನಲಿಂದ ಏನಾನ ಬಂದರೆ ಯಾರಿಗಾನ ಆಫರ್ ಏನಾನ ಇದೆ ಸರ್ ಇದು?
ಸರ್ ಇಲ್ಲ, ಖಂಡಿತ ಕೊಡ್ತೀವಿ. ನಿಮ್ಮ ಚಾನಲಿಂದ ಬಂದು ಈ ಥರ ನಾವು ಹಿಂಗೆ ವಿಡಿಯೋ ನೋಡಿದ್ವಿ ಅಂತ ಹೇಳಿ ನಮ್ಮ ಹತ್ರ ಇನ್ಫಾರ್ಮ್ ಕೊಟ್ಟು ಇನ್ಫಾರ್ಮ್ ಮಾಡಿ ಬಂದರೆ ನಾವು ಪ್ರೈಸು ಸ್ವಲ್ಪ ಕಮ್ಮಿ ಮಾಡೇ ಕೊಡ್ತೀವಿ ಸರ್.
ಹಾಂ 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 ಓಕೆ.
ಎಷ್ಟಾಗುತ್ತೋ ನೋಡ್ಬಿಟ್ಟು ಅದು ಕಮ್ಮಿ ಮಾಡೇ ಕೊಡ್ತೀವಿ.
ಹಾಂ ಹ್ಞೂ ಓಕೆ ಸರ್. ಭಾಳ ತಗೊಂಬಂದ್ರಿ ಇದನ್ನು?
ಇದು ಆಲ್ರೆಡಿ ಹಿಂಗೆ ಕಸ್ಟಮರ್ ಬರ್ತಿರ್ತಾರಲ್ಲ, ಹಂಗಾಗಿ ನಾವು ಹಿಂಗೆ ಡೆಮೋ ಕೊಡ್ತಾ ಇರ್ತೀವಿ, ಆಮೇಲೆ ಎತ್ತಿ ಕವರಿಗೆ ಹಾಕ್ತಾ ಇರ್ತೀವಿ.
ಹಾಂ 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 ಓ, ಅಂದರೆ ಸ್ವ ಸ್ವಚ್ಛತೆ ಬಗ್ಗೆನೂ ಸ್ವಲ್ಪ ತುಂಬ ಕಾಳಜಿ ಇದೆ ಹಂಗೆ ಆದರೆ.
ಕಸ ಎಲ್ಲ ಹಾಕೋದು. ಹೌದು ಸರ್, ಐತೆ, ಹೌದು ಇದೆ.
ಓಕೆ.